ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. ಸಚಿವ PriyankKharge ಅವರು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಎಸ್ಸಿ ಎಸ್ಟಿ ನಾಯಕರು ಒತ್ತಾಯಿಸಿದ್ದಾರೆ. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ಮುಖಂಡ ಅಂಬರಾಯ ಅಷ್ಟಗಿ ಅವರು, ಬೀದರ್ನಲ್ಲಿ ನಡೆದ ಯುವ ಗುತ್ತಿಗೆದಾರ sachinpanchal ಆತ್ಮಹತ್ಯೆ ಪ್ರಕರಣ ತುಂಬಾ ನೋವನ್ನು ಉಂಟು ಮಾಡಿದೆ. ಮನೆಗೆ ಆಸರೆಯಾಗಿದ್ದ ಮಗನನ್ನು ಕಳೆದುಕೊಂಡು ಕುಟುಂಬ ಇದೀಗ ಕಣ್ಣೀರಿನಲ್ಲಿ ಕೈತೊಳೆಯುವಂತಾಗಿದೆ. ಅದನ್ನು ವಿರೋಧಿಸಬೇಕಾದ ಕೆಲವರು PriyankKharge ಪರ ವಾದಿಸಿ ಜಾತಿ ವ್ಯಾಮೋಹ ಪ್ರದರ್ಶಿಸುತ್ತಿರುವುದು ಖಂಡನಾರ್ಹ ಎಂದು ಕಿಡಿಕಾರಿದರು. ಕೂಡಲೇ ಸಚಿವ PriyankKharge ಅವರು ರಾಜೀನಾಮೆ ನೀಡಬೇಕು ಹಾಗೂ ಸರ್ಕಾರ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಿ ನಿಷ್ಪಕ್ಷಪಾತ ತನಿಖೆಗೆ ಮುಂದಾಗಬೇಕು ಎಂದು ಆಗ್ರಹಿಸಿದರು.
ಪರಿಶಿಷ್ಟ ಜಾತಿಯ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ನಗರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚಂದು ಪಾಟೀಲ್ ಅವರು, ಶಿವರಾಜ್ ಪಾಟೀಲ್ ಅವರು ಮತ್ತು ಬಸವರಾಜ್ ಮತ್ತಿಮೂಡು ವಿನಾಕಾರಣ PriyankKharge ಅವ್ರ ಮೇಲೆ ಆರೋಪ ಹೊರಿಸ್ಲತ್ತಾರ. ಇವರು ಇದು ಮುಂದುವರೆಸಿದ್ರ ನಾವು ಅವ್ರ ವಿರುದ್ಧನೇ ಹೋರಾಟ ಮಾಡ್ಬೇಕಾಗ್ತದ ಅಂತಕ್ಕಂಥ ಬೆದರಿಕೆ ಅಥವಾ ವಾರ್ನಿಂಗ್ ಕೊಡ್ತಕ್ಕಂಥ ಧಾಟಿಯಲ್ಲಿ ಅವ್ರು ಮಾತಾಡಿದ್ದಾರೆ. ಅದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಖಂಡಿಸ್ತೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಹಕ್ಕಿದೆ. ಪ್ರತಿಭಟಿಸ್ತಕ್ಕಂಥ ಹಕ್ಕಿದೆ, ನಮ್ಮ ಅಭಿವ್ಯಕ್ತಿ ನಾವು ವ್ಯಕ್ತಪಡಿಸ್ತಕ್ಕಂಥ ಹಕ್ಕಿದೆ. ನಾವು ಯಾವುದೇ ಧರ್ಮ ಯಾವುದೇ ಪದ್ಧತಿಯನ್ನ ಆಚರಿಸ್ಲಿಕ್ಕೂ ಕೂಡ ಸಂವಿಧಾನದಲ್ಲಿ ಅವಕಾಶ ಇದೆ. ಹೀಗಿದ್ದಾಗಲೂ ಕೂಡ ಇವರು ಹಿಂಗೆ ಮಾತಾಡೋದು ಸರಿಯಲ್ಲ. ಇಲ್ಲಿ ನಾವು ಯಾರೂ ರಾಜಕೀಯ ಮಾಡ್ತಾ ಇಲ್ಲ, ಚುನಾವಣೆ ಬಂದಾಗ ರಾಜಕೀಯ ಮಾಡೋಣ. ಇದು ಒಂದು ನಡಿಬಾರ್ದಾಗಿರ್ತಕ್ಕಂಥ ಘಟನೆ, ದುರ್ದೈವದ ಘಟನೆ, ಸಮಾಜದಲ್ಲಿ ತಲೆ ತಗ್ಗಿಸ್ತಕ್ಕಂಥ ಘಟನೆ. ನಾಲ್ಕು ಜನ ಹೆಣ್ಮಕ್ಳು, ಒಬ್ಬನೇ ಗಂಡು ಮಗ ಇದ್ದಾನ ಆ ಮನೆಗೆ. ಅವ ತೀರ್ಕೊಂಡಾಗ ಅವ್ರ ಮ್ಯಾಲ ಎಂಥ ಏನಂತೀರಿ ಹಳ್ಳ್ಯಾಗ ಮುಗುಲೇ ಕಡದು ಬಿದ್ದದೇನೋ ಅಂತಾರೆ, ಕಡದು ಬಿದ್ದಂಗೆ ಆಗ್ಯದ ಅಂತಾರೆ. ಆ ರೀತಿ ಸಂದರ್ಭ ಇದ್ದಾಗ ಎಲ್ಲರೂ ಅವನ ಸಾವಿನ ಬಗ್ಗೆ ಸಾಂತ್ವನ ಆಗಬಾರ್ದಾಗಿತ್ತು ಅಂತಕ್ಕಂಥದ್ದು ಹೇಳಬೇಕೇ ವಿನ ಮನಸಾಪೂರ್ವಕವಾಗಿ ಹೇಳಬೇಕು. ಕೇವಲ ಕಾಟಾಚಾರಕ್ಕೆ ಹೇಳೋದ್ರ ಮೂಲಕ ಬೇರೆ ವಿಷಯ ತಗೊಂಡು ಯಾರಿಗೋ ಸಪೋರ್ಟ್ ಮಾಡೋದಲ್ಲ.
ನಾವ್ಯಾರು PriyankKharge ವಿರೋಧಿಗಳು, ದುಶ್ಮನರು ವೈಯಕ್ತಿಕವಾಗಿ ಅಲ್ಲ. ಅವರೊಂದು ಪಕ್ಷದ ನಾಯಕರಿದಾರ, ಸರ್ಕಾರದಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿರ, ಅವರ ಬೆಂಬಲಿಗರು ಅವ್ರ ಜೊತೆಗಿರೋರೇ ಹೆಸರು ತಳಕ್ ಹಾಕೊಂಡಿರೋದ್ರಿಂದ, ಸ್ವತಃ sachinpanchal ಡೆತ್ ನೋಟ್ನಲ್ಲಿ ಆ ಹೆಸರುಗಳು ಬರೆದಿರೋದ್ರಿಂದ ಯಾವುದೇ ವಿರೋಧ ಪಕ್ಷ ಇದ್ರೂ ಮಾತಾಡ್ಬೇಕಾಗ್ತದೆ, ಯಾವುದೇ ಸಂಘಟನೆ ಇದ್ರೂ ಮಾತಾಡ್ಬೇಕಾಗ್ತದೆ. ಯಾವುದೇ ಒಬ್ಬ ಪ್ರಜ್ಞಾವಂತ ನಾಗರಿಕನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಅದನ್ನು ಖಂಡಿಸ್ತಕ್ಕಂಥದ್ದು ಮಾಡ್ಬೇಕಾಗ್ತದೆ. ಅದು ನೀವು ಯಾಕೆ ಮಾಡೀರಿ, ಯಾಕೆ ಮಾಡ್ತಾ ಇದ್ದೀರಿ, ಮಾಡಿದ್ರಂದ್ರೆ ನೋಡ್ರಿ ಅಂದ್ರೆ ಏನರ್ಥ? ನಿಷ್ಪಕ್ಷಪಾತವಾಗಿ ತನಿಖೆ ನಡಲಿ. ಆ ಕುಟುಂಬದವರು ಸಿ ಒ ಡಿ ತನಿಖೆ ಆದ್ರೆ ನ್ಯಾಯ ಸಿಗಲ್ಲ. ನಾವು ಸಚಿನ್ ಸಾಯಕ್ಕಿಂತ ಮೊದಲು ಎರಡು ದಿನ ಓಡಾಡೀವಿ, ನಮಗ್ ಬರಲ್ಲ ಅಂತ ಅವ್ರು ಹೇಳ್ತಾರ, ಅವ್ರಿಗೆ ಬರಲ್ಲ ಅಂತ ನಮಗ್ ಹೇಳ್ತಾರ. ಎರಡು ಮೂರು ಪೊಲೀಸ್ ಸ್ಟೇಷನ್ಗಳು ನಮಗ್ ಸುತ್ತಾಡ್ಸ್ಯಾರ. ಅವಾಗೇ ಇಮಿಡಿಯೇಟ್ಲಿ ಕಂಪ್ಲೇಂಟ್ ತೊಗೊಂದಿರು, ನಮ್ಮ ಮನವಿ ಸ್ವೀಕರಿಸಿರು, ನಮ್ಮ ಮಾತು ಕೇಳಿರಂದ್ರ ನಮ್ಮ ತಮ್ಮ ಬದುಕ್ತೀನೋ ಏನೋ ಅಂತಕ್ಕಂಥ ಆತಂಕನೂ ಅವ್ರು ವ್ಯಕ್ತಪಡಿಸ್ಯಾರ. ಪೊಲೀಸ್ ಇಲಾಖೆಯವರು ಸಂಪೂರ್ಣ ನಿರ್ಲಕ್ಷ್ಯ ವಹಿಸ್ಯಾರ. ಅವನ ಸಾವಿನಿಂದ ಪೊಲೀಸರ ನಿರ್ಲಕ್ಷ್ಯನೂ ಕೂಡ ಕಾರಣ ಅದ. ಹಂಗಾಗಿ ಮತ್ತದೇ ಪೊಲೀಸರು ಸಿ ಒ ಡಿ ತನಿಖೆ ಅಂದ್ರ ಇಲ್ಲಿ ಪ್ರಭಾವಿಗಳ ಹೆಸರು ಬರ್ಲತ್ತ, ಕೇಳಿ ಬರ್ಲತ್ತ. ಹಂಗಾಗಿ ಜೊತೆಗೇನೆ ಮಹಾರಾಷ್ಟ್ರದ ಏನಂತೀರಿ ಶಾರ್ಟ್ ಶೂಟರ್ಸ್, ಶಾರ್ಪ್ ಶೂಟರ್ಸ್ ಅವ್ರಿಗೆ ಹೈಯರ್ ಮಾಡ್ಯಾರ. ನಮ್ಮ ಪಕ್ಷದ ನಾಲ್ಕು ಜನ, ಮೂರು ಜನ ಮತ್ತು ಆಂದೋಲನ ಸ್ವಾಮಿಗಳು ಚಂದು ಪಾಟೀಲ್, ಬಸವರಾಜ್ ಮತ್ತಿಮೂಡ್, ಮಣಿಕಂಠ ರಾಠೋಡ್, ಜೊತೆಗೇನೆ ಆಂದೋಲನ ಶ್ರೀಗಳ ಹೆಸರು ಕೂಡ ಅದರಲ್ಲಿ ಕೇಳಿ ಬಂದದ. ಹಂಗಾಗಿ ಇದು ಸಿ ಒ ಡಿ ಆದ್ರ ಆ ಕುಟುಂಬಕ್ಕೆ ನ್ಯಾಯ ಸಿಗಲ್ಲ, ಇದು ಸಿ ಬಿ ಐ ಎನ್ಕ್ವೈರಿ ಆಗ್ಬೇಕಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ವಿಜೇಂದ್ರ ಯಡಿಯೂರಪ್ಪಾಜಿಯವರು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣಸ್ವಾಮಿ ಅವರು, ಆರ್ ಅಶೋಕ್ ಅವರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಮತ್ತು ಅನೇಕ ಸಂಘಟನೆಗಳು ಕೂಡ ಒತ್ತಾಯ ಮಾಡಿವೆ. ಹಾಗಾಗಿ ನಾವು ಕೂಡ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ Kalaburagi ಜಿಲ್ಲೆಯ ವತಿಯಿಂದ ಭಾರತೀಯ ಜನತಾ ಪಕ್ಷದ ನಾವೆಲ್ಲರೂ ಪದಾಧಿಕಾರಿಗಳು ಈ ಘಟನೆಯನ್ನ ಸಿ ಬಿ ಐ ವಹಿಸಬೇಕು, ಆ ಕುಟುಂಬಕ್ಕೆ ಸೂಕ್ತ ನ್ಯಾಯ ಸಿಗಬೇಕು. ಆತ್ಮಹತ್ಯೆ ಆಗಿದೆ, ಅದಕ್ಕೆ ನಾವು ಕೂಡ ನಮ್ಮ ಎಸ್ ಸಿ ಮೋರ್ಚಾದ ವತಿಯಿಂದ, ಎಸ್ ಸಿ ಮತ್ತು ಎಸ್ ಟಿ ಮೋರ್ಚಾದ ವತಿಯಿಂದ ನಾವು ಕೂಡ ಅದಕ್ಕೆ ದುಃಖವನ್ನು ವ್ಯಕ್ತಪಡಿಸ್ತಾ ಅವರ ಕುಟುಂಬಕ್ಕೆ ಧೈರ್ಯ ಮತ್ತು ಶಕ್ತಿ ತುಂಬುವಂಥ ಕೆಲಸ ಭಗವಂತ ಮಾಡಲಿ ಅಂತೇಳಿ ಪ್ರಾರ್ಥಿಸುತ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭಿಸ್ತೀವಿ. sachinpanchal ಅವರ ಆತ್ಮಹತ್ಯೆ ಅವರ ಕುಟುಂಬಕ್ಕೆ ತುಂಬಲಾರದ ನಷ್ಟ, ದುರ್ದೈವ. ಯಾಕೆ ಹಂಗೆ ಮಾಡ್ಕೊಂಡ್ನೋ ಗೊತ್ತಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷ ಒಂದು ವಿರೋಧ ಪಕ್ಷವಾಗಿ ಒಬ್ಬ ಬಡ ಕುಟುಂಬದಿಂದ ಬಂದಿರತಕ್ಕಂಥ ಒಂದು ಸಣ್ಣ ಹಿಂದುಳಿದ ಸಮಾಜಕ್ಕೆ ಸೇರಿರ್ತಕ್ಕಂಥ ಒಬ್ಬ ಯುವಕ ಆತ್ಮಹತ್ಯೆ ಮಾಡಿಕೊಂಡ ಅಂದರೆ ನಾವು ಸುಮ್ಮನೆ ಕುಂದ್ರಲಿಕ್ಕಾಗಲ್ಲ. ಅದಕ್ಕೆ ನೂರಾರು ಕಾರಣಗಳು ಬಂದು, ಯಾವುದೇ ಕಾರಣ ಇರಲಿ ಅದಕ್ಕೆ ನಿಷ್ಪಕ್ಷಪಾತವಾಗಿ ತನಿಖೆ ನಡಿಬೇಕು, ಸತ್ಯಾಂಶ ಹೊರಗೆ ಬರಬೇಕು, ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಅಪರಾಧಿಗಳು ಅವರರ ಇವರರ ಅಂತ ನಾವು ಹೇಳ್ತಾ ಇಲ್ಲ. ಯಾರು ಅಪರಾಧ ಮಾಡ್ಯಾರ, ಯಾರು ತಪ್ಪಿತಸ್ಥರ, ಅವನ ಡೆತ್ ನೋಟ್ನಾಗೆ ಅವ ಹೇಳ್ಕೊಂಡ. ಹಾಗಾಗಿ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾವು ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವತಿಯಿಂದ ಒತ್ತಾಯಿಸ್ತಾ.